Hi friends, welcome to Kundapra Henmakla Lifestyle.
ಬೀದಿ ಬದಿಗಳಲ್ಲಿ, ಖಾಲಿ ಸೈಟುಗಳಲ್ಲಿ, ಎಲ್ಲೆಂದರಲ್ಲಿ ಕಾಣಸಿಗುವ ಗಿಡವೇ ಹರಳೆಣ್ಣೆ ಗಿಡ. ಕೆಲವೆಡೆ ಅದನ್ನು ಕಿತ್ತು ಬಿಸಾಡುತ್ತಾರೆ. ಹಾಗಾಗಿ ಇನ್ನು ಮುಂದೆ ಈ ಗಿಡಗಳನ್ನು ಕಿತ್ತು ಬಿಸಾಡುವ ಮುನ್ನ ಒಮ್ಮೆ ಯೋಚಿಸಿ. ಏಕೆಂದರೆ ಈ ಗಿಡಗಳ ಎಲೆಗಳು ಮತ್ತು ಕಾಯಿಗಳಲ್ಲಿ ಬಹಳಷ್ಟು ಔಷಧೀಯ ಗುಣಗಳಿವೆ. ನಮ್ಮಲ್ಲಿ ಹೆಚ್ಚಿನವರು ಹರಳೆಣ್ಣೆಯನ್ನು ಉಪಯೋಗಿಸುತ್ತಾರೆ. ಆದರೆ ಹರಳೆಣ್ಣೆ ಗಿಡ ಹೇಗಿರುತ್ತದೆ ಎಂದು ಹೆಚ್ಚಿನವರಿಗೆ ಗೊತ್ತಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಹರಳೆಣ್ಣೆಯ ಗಿಡವನ್ನು ನಿಮಗೆ ತೋರಿಸುತ್ತಿದ್ದೇವೆ. ಹಿಂದಿನ ಕಾಲದಲ್ಲಿ ಹರಳೆಣ್ಣೆಯನ್ನು ಮನೆಯಲ್ಲಿಯೇ ತಯಾರಿಸುತ್ತಿದ್ದರು. ಆದರೆ ಈಗ ಮಾರುಕಟ್ಟೆಯಲ್ಲಿ ರೆಡಿಮೇಡ್ ಹರಳೆಣ್ಣೆ ಸಿಗುತ್ತದೆ. ಈ ಹರಳೆಣ್ಣೆಯ ಜೊತೆಗೆ ಈ ಗಿಡದ ಎಲೆಯಿಂದ ಸಹ ಬಹಳಷ್ಟು ಉಪಯೋಗವಿದೆ. ಸಾಮಾನ್ಯವಾಗಿ ಕಂಡುಬರುವ ಕೈಕಾಲು ನೋವು, ಮಂಡಿ ನೋವು, ಭುಜ ನೋವು, ಸೊಂಟ ನೋವು ಹಾಗೂ ಇನ್ನಿತರ ನೋವುಗಳಿಗೆ ಈ ಗಿಡದ ಎಲೆ ರಾಮಬಾಣ. ಅದಕ್ಕಾಗಿ ನೀವು ಏನು ಮಾಡಬೇಕೆಂದರೆ, ಈ ಗಿಡದ 5-6 ಎಲೆಗಳನ್ನು ತೆಗೆದುಕೊಂಡು ಚೆನ್ನಾಗಿ ಸಣ್ಣಗೆ ಕತ್ತರಿಸಿ ನೋವಿನ ಎಣ್ಣೆಯಲ್ಲಿ ಹುರಿದು ನಂತರ ಒಂದು ಬಟ್ಟೆಯಲ್ಲಿ ಕಟ್ಟಿ ಬಿಸಿ ಬಿಸಿ ಇರುವಾಗಲೇ ನೋವಿರುವ ಕಡೆ ಇಡುತ್ತಾ ಬರಬೇಕು. ಇದರಿಂದ ಈ ಎಲ್ಲ ನೋವಿನಿಂದ ಉಪಶಮನವನ್ನು ಪಡೆಯಬಹುದು. ಇದರ ಜೊತೆಗೆ ಹರಳೆಣ್ಣೆಯನ್ನು ನಿಯಮಿತವಾಗಿ ಉಪಯೋಗಿಸುವುದರಿಂದ ಹೊಟ್ಟೆ ಹುಳುವಿನ ಸಮಸ್ಯೆ, ಅಜೀರ್ಣ, ಪೈಲ್ಸ್, ಪಿಸ್ತೂಲ ಮುಂತಾದ ಸಮಸ್ಯೆಗಳಿಂದ ಸಹ ಪರಿಹಾರವನ್ನು ಹೊಂದಬಹುದು. ಇಷ್ಟೆಲ್ಲ ಉಪಯೋಗವಿರುವ ಹರಳೆಣ್ಣೆಯನ್ನು ಅಥವಾ ಆ ಗಿಡದ ಎಲೆಯನ್ನು ಉಪಯೋಗಿಸುವಾಗ ಸೀಮಿತ ಪ್ರಮಾಣದಲ್ಲಿ ಮಾತ್ರ ಬಳಸಿ ಹಾಗೂ ಇದನ್ನು ಬಳಸುವ ಮುನ್ನ ಹಿರಿಯರನ್ನು ವಿಚಾರಿಸಿ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.